ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವರ್ಷದಲ್ಲಿ ಮೊದಲ ಆರು ತಿಂಗಳು ಕನ್ನಡ ಚಿತ್ರರಂಗಕ್ಕೆ ಒಂಥರ ಮುಸುಕಿನ ವಾತಾವರಣ ತಂದೊಡ್ಡಿತ್ತು ಅಂದರೆ ತಪ್ಪಾಗಲ್ಲ. ಆರಂಭದಲ್ಲಿ ಶರಣ್ ರವರ ಚೂಮಂತರ್ ಬಿಟ್ಟರೆ ಇನ್ನುಳಿದ ಯಾವ ಸಿನಿಮಾಗಳು ಕೂಡ ಸದ್ದು ಮಾಡಿಲ್ಲ. ರಿಲೀಸ್ ಆದ ಸಿನಿಮಾಗಳ ಸಂಖ್ಯೆ ಹತ್ತತ್ರ ನೂರು. ಅದರಲ್ಲಿ ಹಿಟ್ಟಾದ ಸಿನಿಮಾಗಳು ಅಂತ ನೋಡಿದರೆ ಒಂದೆರಡು ಮಾತ್ರ ನಮಗೆ ಸಿಗೋದು. ಇದೇ ಥರ ಆದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಪಾತಾಳ ಸೇರೋಗುತ್ತೆ ಅನ್ನುವಷ್ಟರಲ್ಲಿ ರಿಲೀಸ್ ಆದ su from so ಎಲ್ಲ ಕಡೆ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಥಿಯೇಟರ್ಗಳ ಮುಂದೆ ಹೌಸ್ಫುಲ್ ಬೋರ್ಡ್ಗಳು ಬೀಳುತ್ತೆ. ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಈ ವರ್ಷದ ಅತ್ಯುತ್ತಮ ಚಿತ್ರ ಎಂದು ಗುರುತಿಸಿಕೊಳ್ಳುತ್ತೆ. ಅದರ ಬೆನ್ನಲ್ಲೇ ರಿಲೀಸ್ ಆದಂತಹ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಅದಕ್ಕಿಂತ ಮೀರಿದ ಕಲೆಕ್ಷನ್ ಮಾಡಿ ಮುನ್ನುಗ್ಗುತ್ತಿದೆ. ಈ ಎರಡು ಸಿನಿಮಾಗಳಲ್ಲಿ ನಮ್ಮ ಸೆಟ್ರುಗಳ ಕೈವಾಡ ಇದೆ. ಈಗಿನ ಜನರೇಷನ್ನ ಪ್ರೇಕ್ಷಕರು ಯಾವ ಥರ ಸಿನಿಮಾನ ಬಯಸ್ತಾರೆ ಅನ್ನೋದನ್ನು ಈ ಸೆಟ್ರು ಗ್ರೂಪು ಸರಿಯಾಗಿ ಅರ್ಥ ಮಾಡ್ಕೊಂಡಿದೆ ಅಂತ ಅನಿಸುತ್ತೆ. Raj b Shetty, Rakshit Shetty, Rishabh Shetty ಇವರ ಸಿನಿಮಾಗಳು ಅಂದರೆ ಅದರಲ್ಲಿ ಏನೋ ಒಂದು ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡುವಂತಹ ಅಂಶ ಇದೆ ಅನ್ನೋದು ಜನಗಳ ನಂಬಿಕೆ. ಹಾಗಾಗಿ ಇವರ ಸಿನಿಮಾಗಳನ್ನು ಜನ ನೋಡ್ತಾರೆ. ಅದೇ ರೀತಿ ಸಿನಿಮಾ ನೋಡುವ ಪ್ರೇಕ್ಷಕನ ಸದಭಿರುಚಿಗೆ ತಕ್ಕನಾದ ಕಂಟೆಂಟ್ ಇವರ ಸಿನಿಮಾಗಳಲ್ಲಿ ಇರುತ್ತೆ. ಇತ್ತೀಚೆಗೆ ಇಂಡಸ್ಟ್ರಿಯಲ್ಲಿ ಸದ್ದು ಮಾಡ್ತಿರೋದು ಇವರ ಸಿನಿಮಾಗಳೇ ಅಂದರೆ ತಪ್ಪಾಗಲ್ಲ. ತುಳುನಾಡಿನಲ್ಲಿ ಅರಳಿದ ಈ ಪ್ರತಿಭೆಗಳು ಈಗ ದೇಶಾದ್ಯಂತ ಸುದ್ದಿಯಲ್ಲಿದ್ದಾರೆ. ಇದಕ್ಕೆ ಅವರ ಹಾರ್ಡ್ ವರ್ಕ್, ಕೆಲಸದ ಮೇಲಿನ ಶ್ರದ್ಧೆ, ಜನರ ನಾಡಿ ಮಿಡಿತವನ್ನು ಅರಿತುಕೊಂಡಿರುವಂತಹ ರೀತಿ ಇವೆಲ್ಲ ಕಾರಣವಾಗುತ್ತೆ. ಈ ಶೆಟ್ರು ಗ್ರೂಪ್ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಹಗಲು ರಾತ್ರಿ ಕಷ್ಟಪಟ್ಟು ಮುಂದೆ ಬಂದಿರೋದು ಅನ್ನೋದನ್ನು ಅಲ್ಲಗಳೆಯುವಾಗಿಲ್ಲ. ಒಬ್ಬರು ಸಿನಿಮಾ ಡೈರೆಕ್ಟ್ ಮಾಡಿದ್ರೆ ಅದಕ್ಕೆ ಇನ್ನೊಬ್ಬ ಹೀರೋ, ಹಾಗೆ ಇನ್ನೊಬ್ಬ ಪ್ರೊಡ್ಯೂಸರ್, ಹೀಗೆ ಇವರದ್ದೇ ಟೀಮಿಂದ ಸಿನಿಮಾಗಳನ್ನು ಮಾಡಿ ಅದನ್ನು ಪ್ರೇಕ್ಷಕರಿಗೆ ತಲುಪಿಸಿ ಸೈ ಅನಿಸ್ಕೊಂಡು ಇಂದು ಎಲ್ಲರ ಮನೆ ಮಾತಾಗಿದ್ದಾರೆ. ಈ ವಿಡಿಯೋದಲ್ಲಿ ಈ ಸೆಟ್ರು ಗ್ರೂಪ್ನ ಸ್ವಲ್ಪ ಪರಿಚಯ ಮಾಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. Rakshit Shetty, Rishabh Shetty, Raj b Shetty, Pramod Shetty ಇವರೆಲ್ಲ ಸ್ನೇಹಿತರು. ಕೆಲವೊಬ್ಬರು ಇವರು ಅಣ್ಣ ತಮ್ಮಂದಿರು ಅಂತ ಅಂದ್ಕೊಂಡಿದ್ದಾರೆ, ಅದು ತಪ್ಪು. ಇವರು ಸಂಬಂಧಿಕರು ಕೂಡ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಎಲ್ಲರೂ ತಮ್ಮದೇ ಆದ ಕನಸುಗಳನ್ನ ಕಟ್ಕೊಂಡು ಸಿನಿಮಾ ಇಂಡಸ್ಟ್ರಿಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಬಂದವರು. ಈ ಜರ್ನಿಯಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಆಗಿ ಜೊತೆಯಾಗ್ತಾರೆ. ಇವರ ಗ್ರೂಪ್ನಲ್ಲಿ ಬರೀ ನಾಲ್ಕು ಮಂದಿ ಅಷ್ಟೇ ಅಲ್ಲ, ತೆರೆ ಹಿಂದೆ ಕೆಲಸ ಮಾಡೋ ಇನ್ನೂ ಸಾಕಷ್ಟು ಪ್ರತಿಭೆಗಳಿವೆ. ತ್ರಿಬಲ್ ಸೆವೆನ್ ಚಾರ್ಲಿ ನಿರ್ದೇಶಕ ಕಿರಣ್ ರಾಜ್ ಇರಬಹುದು, ಅವನೇ ಶ್ರೀಮನ್ ನಾರಾಯಣ ನಿರ್ದೇಶಕ ಸಚಿನ್ ಇರಬಹುದು. ಹೀಗೆ ಇವರದೇ ಆದ ಒಂದು ಗ್ರೂಪ್ ಇದೆ. ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಸಿನಿಮಾಗಳನ್ನು ಮಾಡ್ತಾರೆ. ಮೊದಲಿಗೆ ಇವರು ಪರಿಚಯ ಹೇಗಾಯಿತು ಅನ್ನೋದನ್ನು ನೋಡೋದಾದರೆ, ಎರಡು ಸಾವಿರದ ಹನ್ನೆರಡರ ಸಮಯದಲ್ಲಿ Rakshit Shetty ತುಗ್ಲಕ್ ಅಂತ ಒಂದು ಸಿನಿಮಾನ ಮಾಡ್ತಾ ಇರ್ತಾರೆ. ಅದರಲ್ಲಿ Rishabh Shetty ಒಂದು ನೆಗೆಟಿವ್ ರೋಲ್ ಮಾಡ್ತಿರ್ತಾರೆ. ಈ ಸಿನಿಮಾ ಚಿತ್ರೀಕರಣ ಸಮಯದಲ್ಲೇ ಇವರಿಬ್ಬರು ಪರಿಚಯವಾಗುತ್ತೆ. ಆ ಸಮಯದಲ್ಲಿ Rishabh Shetty ರಿಕ್ಕಿ ಅನ್ನೋ ಸಿನಿಮಾದ ಕಥೆಯನ್ನು ಮಾಡ್ಕೊಂಡಿರ್ತಾರೆ, ನಾನೇ ಸಿನಿಮಾ ಡೈರೆಕ್ಟ್ ಮಾಡಬೇಕೆಂದು. ಚಿತ್ರೀಕರಣದ ಸಮಯದಲ್ಲಿ ರಕ್ಷಿತ್ ಶೆಟ್ಟಿನ ನೋಡಿ ಇವನನ್ನೇ ನನ್ನ ಸಿನಿಮಾದ ಹೀರೋವನ್ನಾಗಿ ಹಾಕೋಬೇಕು ಅಂತ ಡಿಸೈಡ್ ಮಾಡ್ತಾರೆ Rishabh Shetty. ತುಗ್ಲಕ್ ಸಿನಿಮಾ ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆಗಿ ಹೇಳಲು ಹೆಸರಿಲ್ಲದ ಹಾಗೆ ಹೋಗ್ಬಿಡುತ್ತೆ. ಅಲ್ಲಿಂದ ಮುಂದೆ ಹಾಗೆ ಇಂಡಸ್ಟ್ರಿಯಲ್ಲಿ ಸ್ಟ್ರಗಲ್ ಮಾಡ್ತಾ ಬಂದ ಇವರು ಈ ಗ್ಯಾಪ್ನಲ್ಲಿ Rakshit Shetty ಉಳಿದವರು ಕಂಡಂತೆ ಅಂತ ಒಂದು ಕಥೆಯನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಈ ಕತೆ ಕಾರ್ಯರೂಪಕ್ಕೆ ಬರುತ್ತೆ. ಡೈರೆಕ್ಟರ್ ಸಿಂಪಲ್ ಸುನಿ ಸಿನಿಮಾನ ನಿರ್ಮಾಣ ಮಾಡಲು ಮುಂದೆ ಬರ್ತಾರೆ. ಆಗ ಇವರಿಬ್ಬರ ಜೊತೆ Pramod Shetty ಎಂಟ್ರಿ ಆಗುತ್ತೆ. ಆ್ಯಕ್ಚುಲಿ Pramod Shetty ಹಾಗೂ Rishabh Shetty ಒಂದೇ ಕ್ಲಾಸ್ಮೇಟ್. ಇವರಿಬ್ಬರು ಚಿಕ್ಕಂದಿನಿಂದಲೇ ಸ್ನೇಹಿತರು. Rishabh Shetty ಸಿನಿಮಾ ಫೀಲ್ಡ್ಗೆ ಬಂದರೆ Pramod Shetty ರಂಗಭೂಮಿಯಲ್ಲಿ ಅಭಿನಯ ಮಾಡಿಕೊಂಡು ನನಗಿದೇ ಸಾಕು, ಸಿನಿಮಾ ಸೀರಿಯಲ್ ಬೇಡ ಅಂತ ಡಿಸೈಡ್ ಆಗಿರ್ತಾರೆ. ಆದರೆ Rakshit Shetty Pramod ಶೆಟ್ಟಿನ ನೋಡಿ ಉಳಿದವರು ಕಂಡಂತೆ ಚಿತ್ರದ ಒಂದು ಪಾತ್ರಕ್ಕೆ ಆಯ್ಕೆ ಮಾಡ್ತಾರೆ. ಆದರೆ Pramod ಶೆಟ್ಟಿಗೆ ಸಿನಿಮಾದ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಆಗ Rishabh Shetty ಅವರು Pramod Shetty ಅವರನ್ನು ಒಪ್ಪಿಸಿ ಉಳಿದವರು ಕಂಡಂತೆ ಸಿನಿಮಾದಲ್ಲಿ ಅಭಿನಯ ಮಾಡಲು ಕರ್ಕೊಂಡು ಬರ್ತಾರೆ. ಹೀಗೆ ಈ ಮೂವರು ಸೇರಿ ಮೊದಲಿಗೆ ಉಳಿದವರು ಕಂಡಂತೆ ಸಿನಿಮಾ ಮಾಡ್ತಾರೆ. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆಗಿ ಥಿಯೇಟರ್ನಲ್ಲಿ ಜಾಸ್ತಿ ಓಡಲಿಲ್ಲ ಅಂದರೂ ಒಳ್ಳೆ ಹೆಸರನ್ನ ಮಾಡುತ್ತೆ. ಇದರ ಸ್ಕ್ರೀನ್ ಪ್ಲೇ, ಸ್ಟೋರಿ ನರೇಷನ್ಗೆ ಈಗಲೂ ಕೂಡ ಒಳ್ಳೆ ಟಾಕ್ ಇದೆ. ಅದಾದ ನಂತರ Rishabh Shetty ರಿಕ್ಕಿ ಅಂತ ಒಂದು ಕತೆ ಮಾಡ್ಕೊಂಡಿರ್ತಾರಲ್ವಾ, ಆ ಕತೆ ಕಾರ್ಯರೂಪಕ್ಕೆ ಬರುತ್ತೆ. ರಿಕ್ಕಿ ಅನ್ನೋ ಹೆಸರನ್ನೇ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. Rishabh Shetty ಡೈರೆಕ್ಟ್ ಮಾಡಿದ್ರೆ Rakshit Shetty ಹೀರೋ. ಈ ಸಿನಿಮಾ ಕೂಡ ರಿಲೀಸ್ ಆಗಿ ತಕ್ಕ ಮಟ್ಟಿಗೆ ಹೆಸರು ಮಾಡುತ್ತೆ. ಈ ಗ್ಯಾಪಲ್ಲಿ ಕಿರಿಕ್ ಪಾರ್ಟಿ ಕತೆ ಕೂಡ ರೆಡಿಯಾಗಿರುತ್ತೆ. ಇದಕ್ಕೆ ಪ್ರೊಡ್ಯೂಸರ್ ಇಲ್ಲದ ಕಾರಣ Rakshit Shetty ನೇ ಪರಮ ಸ್ಟುಡಿಯೋಸ್ ಅಂತ ಓನ್ ಆಗಿ ಒಂದು ಸಿನಿಮಾ ಸಂಸ್ಥೆನ ಸ್ಥಾಪನೆ ಮಾಡ್ತಾರೆ. ಅದರ ಅಡಿಯಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಶುರುವಾಗುತ್ತೆ. Rishabh Shetty ಕಿರಿಕ್ ಪಾರ್ಟಿ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಿರ್ತಾರೆ. ಇದಕ್ಕೆ Pramod Shetty ಕೂಡ ಕೋ ಪ್ರೊಡ್ಯೂಸರ್. ಹೀಗೆ ಕಿರಿಕ್ ಪಾರ್ಟಿ ಸಿನಿಮಾ ತಯಾರಾಗಿ ರಿಲೀಸ್ ಆಗುತ್ತೆ. ಇದು ಯಾವ ಮಟ್ಟಿಗೆ ಸಕ್ಸಸ್ ಆಯಿತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಎರಡು ಸಾವಿರದ ಹದಿನಾರರ ಡಿಸೆಂಬರ್ನಲ್ಲಿ ರಿಲೀಸ್ ಆಗಿ ಐವತ್ತು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ರಾಮಾಚಾರಿ ನಂತರ ಐವತ್ತು ಕೋಟಿ ಗಳಿಸಿದ ಚಿತ್ರ ಎಂದು ಗುರುತಿಸಿಕೊಳ್ಳುತ್ತೆ. ಇದೇ ಹೊತ್ತಿಗೆ ರಾಜ್ ಬಿ ಶೆಟ್ಟಿರವರ ಎಂಟ್ರಿ ಆಗೋದು. ರಾಜ್ ಬಿ ಶೆಟ್ಟಿರವರೇ ಬರೆದು ನಿರ್ದೇಶಿಸಿ ಜೊತೆಗೆ ಆ್ಯಕ್ಟ್ ಮಾಡಿದ ಒಂದು ಮೊಟ್ಟೆಯ ಕತೆ ಸಿನಿಮಾ ರಿಲೀಸ್ ಆಗಿ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಈ ಸಿನಿಮಾ ನೋಡಿದ Rishabh Shetty ರಾಜ್ ಬಿ ಶೆಟ್ಟಿಗೆ ಫೋನ್ ಮಾಡಿ ಮನೆಗೆ ಕರೀತಾರೆ. ಆ ಟೈಮಲ್ಲಿ ಮನೆಯಲ್ಲಿ ಭೇಟಿ ಮಾಡಿದ ಇವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅನ್ನೋ ಸಿನಿಮಾವನ್ನು ರೆಡಿ ಮಾಡ್ತಾರೆ. ಅದಕ್ಕೆ Rishabh Shetty ಡೈರೆಕ್ಟರ್ ಆದರೆ Raj B Shetty dialogue writer. ಹೀಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡ ರಿಲೀಸ್ ಆಗಿ ಅದು ಕೂಡ ಒಳ್ಳೆ ಸಕ್ಸಸ್ ಆಗುತ್ತೆ. ಹೀಗೆ ರಾಜ್ ಬಿ ಶೆಟ್ಟಿರವರು ಈ ಗ್ರೂಪ್ಗೆ ಎಂಟ್ರಿ ಆಗ್ತಾರೆ. ಈ ನಾಲ್ಕು ಮಂದಿ ಹೀಗೆ ಒಳ್ಳೆ ಸ್ನೇಹಿತರಾಗಿ ಒಬ್ಬರ ಬೆಳವಣಿಗೆಗೆ ಒಬ್ಬರು ಸಹಕರಿಸ್ತಾ ಸಾಧನೆಯನ್ನು ಮೆಟ್ಟನ್ನು ಹತ್ತಾ ಇದ್ದಾರೆ. Rishabh Shetty, Raj b Shetty ಒಟ್ಟಿಗೆ ಸೇರಿ ಗರುಡ ಗಮನ ವೃಷಭ ವಾಹನ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಆ ಸಿನಿಮಾ ಕೂಡ ಅತ್ಯದ್ಭುತ ಯಶಸ್ಸು ಕಾಣುತ್ತೆ. ಈ ಕಡೆ Rakshit Shetty triple seven Charlie ಅನ್ನೋ ಸಿನಿಮಾ ಮಾಡಿ ಅದು ಪ್ಯಾನ್ ಇಂಡಿಯಾ ಸಕ್ಸಸ್ ಕಂಡು ನೂರು ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿ ಒಳ್ಳೆಯ ಯಶಸ್ಸನ್ನು Rakshit Shetty ಅವರಿಗೆ ತಂದುಕೊಡುತ್ತೆ. Rishabh Shetty ಅವರನ್ನು ಬಿಡಿ, ಕಾಂತಾರ ಸಿನಿಮಾಗಳನ್ನು ಮಾಡಿ ಈಗ ಗ್ಲೋಬಲ್ ಲೆವೆಲಲ್ಲಿ ಹೆಸರು ಮಾಡಿದ್ದಾರೆ. ಈಗ ರಾಜ್ ಬಿ ಶೆಟ್ಟಿರವರ su from so ರಿಲೀಸ್ ಆಗಿ ಅದು ಕೂಡ ಅತ್ಯದ್ಭುತ ಯಶಸ್ಸನ್ನು ಗಳಿಸಿದೆ. ಈ ಯಶಸ್ಸಿಗೆ ಬೆನ್ನೆಲುಬಾಗಿ Pramod Shetty ಅವರು ಸಹಕರಿಸ್ತಾರೆ. ಈ ನಾಲ್ವರು ಒಬ್ಬರಿಗಿಂತ ಒಬ್ಬರು ದೈತ್ಯ ಪ್ರತಿಭೆ. ಇವರ ಬತ್ತಳಿಕೆಯಲ್ಲಿ ಎಂತೆಂಥ ಸಿನಿಮಾಗಳಿದಾವೋ ಗೊತ್ತಿಲ್ಲ. ಇವರ ಆಲೋಚನೆ ಒಂಥರ ಬೇರೆ ಥರವಾಗಿದೆ. ಈ ನಾಲ್ಕು ಮಂದಿ ಸೇರಿ ಒಟ್ಟಿಗೆ ಸಿನಿಮಾ ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಎಲ್ಲೋ ಹೋಗ್ಬಿಡುತ್ತೆ. ಮುಂದೆ ಬರೋ ಇವರ ಸಿನಿಮಾಗಳ ಮೇಲೆ ಬಹಳಷ್ಟು ನಿರೀಕ್ಷೆ ಇದೆ. ಸದ್ಯದಲ್ಲಿ ರಾಜ್ ಬಿ ಶೆಟ್ಟಿರವರು ಅರ್ಜುನ್ ಜನ್ಯರವರ ಫಾರ್ಟಿ ಫೈವ್ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ.
Rakshit Shetty ಮಾತ್ರ ಇತ್ತೀಚೆಗೆ ಎಲ್ಲೋ ಮರೆಯಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಅವರ ಅಪ್ಕಮಿಂಗ್ ಲೈನ್ ಅಪ್ ನೋಡಿದ್ರೆ ನಾಲ್ಕು ವರ್ಷದಿಂದ ಸೆಟ್ಟೇರದೇ ಇರೋ ರಿಚರ್ಡ್ ಆಂಟನಿಗೆ ಬಹಳ ಎಕ್ಸ್ಪೆಕ್ಟೇಷನ್ ಇದೆ. ಆದರೆ ಇನ್ನೂ ಕೂಡ ಸಿನಿಮಾ ಶುರುವಾಗಿಲ್ಲ. ಪುಣ್ಯಕೋಟಿ ಭಾಗ ಒಂದು, ಭಾಗ ಎರಡು, ಮಿಡ್ವೇ ಟು ಮೋಕ್ಷ ಈ ಸಿನಿಮಾಗಳ ಸದ್ದೂ ಇಲ್ಲ. ಇವರ ಸಿನಿಮಾ ರಿಲೀಸ್ ಆಗಿ ಹತ್ರ ಹತ್ರ ಎರಡು ವರ್ಷ ಆಯಿತು. ಆದರೂ ಇವರ ಸಿನಿಮಾ ರಿಲೀಸ್ ಆಗಿಲ್ಲ. ಚಿತ್ರಮಂದಿರಗಳನ್ನು ತುಂಬಿಸುವಂತಹ ಸಾಮರ್ಥ್ಯ ಇರುವ ಕೆಲವೇ ಕೆಲವು ನಟರಲ್ಲಿ Rakshit Shetty ಕೂಡ ಒಬ್ಬರು. ಆದಷ್ಟು ಬೇಗ ಇವರ ಸಿನಿಮಾಗಳು ರಿಲೀಸ್ ಆಗೋದು ಇಂಡಸ್ಟ್ರಿಗೆ ಒಳ್ಳೆಯದು. ಇನ್ನು Rishabh Shetty ಈಗ ತಾನೇ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಮುಗಿಸಿ ರೆಸ್ಟ್ನಲ್ಲಿದ್ದಾರೆ. ಕಾಂತಾರದ ಯಶಸ್ಸಿನ ಕಣ್ತುಂಬಿಕೊಳ್ತಿದ್ದಾರೆ. ಮುಂದೆ ಅವರ ಅಪ್ಕಮಿಂಗ್ ನೋಡಿದ್ರೆ ಛತ್ರಪತಿ ಶಿವಾಜಿ, ಜೈ ಹನುಮಾನ್ ಅಂತಹ ದೊಡ್ಡ ಪ್ರಾಜೆಕ್ಟ್ಗಳು ಅವರ ಕೈಲಿದೆ. ಇವರ ಸಿನಿಮಾಗಳು ರಿಲೀಸ್ ಆದರೆ ಥಿಯೇಟರ್ ಹೌಸ್ಫುಲ್ ಆಗೋದು ಗ್ಯಾರಂಟಿ. ನಾನು ಆರಂಭದಲ್ಲೇ ಹೇಳ್ದಂಗೆ ಸದ್ಯ ಈಗ ಸದ್ದು ಮಾಡ್ತಿರೋದು ಇವರ ಸಿನಿಮಾಗಳು. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಸಿನಿಮಾಗಳು ಇವ್ರ ಕಡೆಯಿಂದ ಬರಲಿ ಅಂತ ಆಶಿಸೋಣ. ತುಳುನಾಡಿನ ಈ ಪ್ರತಿಭೆಗಳು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಗ್ರೂಪಲ್ಲಿ ನಿಮಗೆ ಇಷ್ಟವಾದ ಹೀರೋ ಅಥವಾ ಸಿನಿಮಾ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.